ಕ್ರಾಂತಿ ಅಂದ್ರೆ ಅತಿ ಹೆಚ್ಚು ರಾಜಕೀಯ ಬದಲಾವಣೆ ಅಂತ ಹೇಳಿ ಟಿವಿ ನೈನ್ಗೆ ಈಗ ಸಚಿವ KN Rajanna ಸಮಜಾಯಿಷಿ ನೀಡಿದ್ದಾರೆ. ಕ್ರಾಂತಿ ಅಂತ ಅನ್ಕೋಬಿಟ್ರೆ ಬೇರೆ ಏನು ಅಂತ ಅನ್ಕೋಬಿಡಿ, ಕ್ರಾಂತಿ ಅಂತ ಹೇಳಿದ್ರೆ ಅದು ಅತಿ ಹೆಚ್ಚು ರಾಜಕೀಯ ಬದಲಾವಣೆ ಅಂತ ಹೇಳಿ KN Rajanna ಅವರು ಹೇಳಿದ್ದಾರೆ. ಕಾಂಗ್ರೆಸ್ ಮಾತ್ರ ಅಲ್ಲ, ಎಲ್ಲಾ ಪಕ್ಷಗಳಲ್ಲೂ ಕೂಡ ಕ್ರಾಂತಿ ಆಗತ್ತೆ. ಕಾಂಗ್ರೆಸ್ ಪಕ್ಷದಲ್ಲಿ ಕೆಲವು ಬದಲಾವಣೆ ಆಗಬಹುದು, ಸಂಪುಟ ಪುನರಚನೆ ಆಗತ್ತೆ ಅಂತ ಕೆಲವರು ನಿರೀಕ್ಷೆ ಇದೆ. ಕೆಲ ಶಾಸಕರು ಸಿಎಂ ಬದಲಾವಣೆ ಅಂತ ಹೇಳ್ತಾರೆ, ಇನ್ನು ಕೆಲವರು ಕೆಪಿಸಿಸಿ ಅಧ್ಯಕ್ಷರು ಬದಲಾಗ್ತಾರೆ ಅಂತ ಹೇಳ್ತಾರೆ. ಆದ್ರೆ ನಮ್ಮ ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧರಾಗಿರ್ತೀವಿ ಅನ್ನೋ ಒಂದು ಮಾತುಗಳನ್ನ KN Rajanna ಅವರು ಹೇಳಿದರು. KN Rajanna ನಮ್ಮ ಪ್ರತಿನಿಧಿ ಪ್ರಮೋದ್ ಶಾಸ್ತ್ರಿ ಅವ್ರ ಜೊತೆಗೆ ಮಾತನಾಡಿದ್ದಾರೆ, ಸುದೀರ್ಘವಾದಂತಹ ಒಂದು ಚರ್ಚೆ ನಡೆಸಿದ್ದಾರೆ. ಏನ್ ಹೇಳ್ತಾರೆ ಬನ್ನಿ ನೋಡೋಣ.
ಸೆಪ್ಟೆಂಬರ್ ಕ್ರಾಂತಿ ಅಂತ, ಈ ಕ್ರಾಂತಿಯ ಅರ್ಥ ಏನು ಸರ್?
ಕ್ರಾಂತಿ ಅಂತಕ್ಕಂಥ ಅರ್ಥಕ್ಕೆ ನಾನು ಕೊಡ್ತಕ್ಕಂಥದ್ದು ಅಂತ ಹೇಳಿದ್ರೆ, ಅತಿ ಹೆಚ್ಚು ರಾಜಕೀಯ ಬದಲಾವಣೆಗಳನ್ನು ರಾಜ್ಯದಲ್ಲಿ ನಾವು ನಿರೀಕ್ಷೆ ಮಾಡಬಹುದಾದಂತಹ ದಿನಗಳು ಸೆಪ್ಟೆಂಬರ್ ನಂತರ ಪ್ರಾರಂಭ ಆಗ್ತವೆ. ಬರೀ ಕಾಂಗ್ರೆಸ್ ಪಕ್ಷಕ್ಕೆ ಒಂದಕ್ಕೆ ಸೀಮಿತ ಅಂತಕ್ಕಂಥದ್ದು ಅರ್ಥ ಮಾಡಬಾರ್ದು. ಎಲ್ಲ ಪಕ್ಷದಲ್ಲೂ ಆಗ್ತವೆ. ಈಗ ಬಿ ಜೆ ಪಿಯವ್ರದ್ದು ಅವ್ರದ್ದು ಕೂಡ ಕ್ರಾಂತಿ ಆಗ್ತದೆ ಅವ್ರದ್ದು. ಈಗಾಗಲೇ ಅವರು ರೆಬೆಲ್ಸು ಯತ್ನಾಳ್ ಅವ್ರನ್ನ ತೆಗೆದುಹಾಕಿದ ಮೇಲೆ ಅವರು ಲೋ ಪ್ರೊಫೈಲಲ್ಲಿದ್ದಾರೆ. ಲೋ ಪ್ರೊಫೈಲಲ್ಲಿ ಇದ್ದ ಕ್ಷಣಕ್ಕೆ ಅವ್ರು ತೆಗೆದು ಕೂಡಲೇ ಅವರಲ್ಲಿರ್ತಕ್ಕಂಥ ಡಿಸಿಡೆಂಟ್ ಆಕ್ಟಿವಿಟಿ ನಿಂತೋಯ್ತು ಅಂತ ಭಾವನೆ ಮಾಡಬಾರ್ದು. ಅವರು they are also waiting for an opportunity. ಅದೇ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಕೆಲವು ಬದಲಾವಣೆಗಳು ಸಂಪುಟ ರಚನೆಯಿಂದ ಹಿಡಿದು ಬೇರೆ ಬೇರೆ ಬದಲಾವಣೆಗಳನ್ನು ಯಾರ್ಯಾರು ಬಯಸ್ತಾರೆ ಅವರು ನಿರೀಕ್ಷೆ ಮಾಡ್ತಾ ಇರ್ತಾರೆ. ಕೆಲವು ಜನ ಸಂಪುಟ ಪುನರ್ರಚನೆ ಆಗ್ತದೆ, ನಮ್ಮ ಮಂತ್ರಿ ಸ್ಥಾನ ಸಿಗ್ತದೆ ಅನ್ನೋರು ಒಂದು ಬದಲಾವಣೆ ಬಯಸೋದು. ಆ ಬದಲಾವಣೆ ತೀವ್ರತರವಾಗಿ ಪದ ಅಂದರೆ ಕ್ರಾಂತಿ ಅಂತಾನೆ. ಅದು ತೀವ್ರವಾಗಿ ತಗೊಳ್ಳಿಲ್ಲ ಅಂತೇಳಿದ್ರೆ ಬದಲಾವಣೆ ಅಂತ ಹೇಳ್ಕೊಬೋದು ನಾವು.
ಸರ್ ಈ
ಹಾಗೇನೆ ಪಕ್ಷದಲ್ಲೂ ಬದಲಾವಣೆಗಳಾಗಬಹುದು, ಸರ್ಕಾರದಲ್ಲೂ ಕೂಡ ಬದಲಾವಣೆಗಳಾಗ್ಬೋದು ಅಂತೇಳಿ ಅವರವರವರು ಈಗ ಭಾಳ ಜನ ಶಾಸಕರುಗಳು ಮುಖ್ಯಮಂತ್ರಿ ಬದಲಾಗ್ತಾರೆ ಅಂತ ಹೇಳೋರು ಇದ್ದಾರೆ, ಬದಲಾಗಲ್ಲ ಅಂತ ಹೇಳೋರು ಇದ್ದಾರೆ. ಕೆ ಪಿ ಸಿ ಸಿ ಅಧ್ಯಕ್ಷ ಬದಲಾವಣೆ ಆಗೋಗ್ತದೆ ಅನ್ನೋರು ಇದ್ದಾರೆ, ಆಗೋದಿಲ್ಲ ಅನ್ನೋರು ಇದ್ದಾರೆ. ಇನ್ನು ಕೆಲವು ಜನ ಎಲ್ಲ ಪುನರ್ರಚನೆಯಿಂದ ಹಿಡಿದು ನಾಯಕರ ಬದಲಾವಣೆ, ಸರ್ಕಾರದಲ್ಲಿ ಕೆ ಪಿ ಸಿ ಸಿ ನಾಯಕತ್ವ ಬದಲಾವಣೆ ಎಲ್ಲ ಒಮ್ಮೆಲೆ ಆಗ್ತದೆ ಅನ್ನೋರು ಇದ್ದಾರೆ. ಹಾಗಾಗಿ ಇವೆಲ್ಲವೂ ಕೂಡ ಬದಲಾವಣೆಗಳ ಪರ್ವ ಅದು ಏನು ಬರ್ತದೆ ಅಂತಕ್ಕಂಥದ್ದನ್ನು ನಿರೀಕ್ಷೆಗೆ ಎಲ್ಲರೂ ಕೂಡ ಇದ್ದಾರೆ.
ಸರ್ ಈಗ
ಯಾರ್ಯಾರು ಯಾವ್ಯಾವುದನ್ನು ಬದಲಾವಣೆ ಬಯಸೋರಿದ್ದಾರೆ ಅವರೆಲ್ಲರೂ ಕೂಡ ಬದಲಾವಣೆಗಳನ್ನು ನಿರೀಕ್ಷೆ ಮಾಡ್ತಾರೆ. ಅದು ಪ್ರಾರಂಭ ಆಗ್ಬೋದು ಅಂತ ಒಂದು ಊಹೆ ಅಷ್ಟೇ ನಂದು.
ಸರ್ ಈಗ ನೀವು ಮುಖ್ಯಮಂತ್ರಿಗಳ ಆಪ್ತ ವಲಯದಲ್ಲಿರೋರು, ಮುಖ್ಯಮಂತ್ರಿಗಳನ್ನು ಸಾಕಷ್ಟು ವರ್ಷಗಳಿಂದ ನೋಡ್ತಾರೆ. ಈ ಕ್ರಾಂತಿಯ ಬದಲಾವಣೆಗಳಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಬದಲಾವಣೆ ಆಗ್ತಾರಾ?
ನೋಡಿ, ನಿರೀಕ್ಷೆ ಈಗಾಗಲೇ ಕೆಲವು ಶಾಸಕರು ಒಂದು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆಯಲ್ಲಿ ಅವ್ರು ನಿರೀಕ್ಷೆ ಮಾಡ್ತಾರೆ, ಸಿದ್ದರಾಮಯ್ಯನವರು ಬದಲಾವಣೆಗಳನ್ನು ನಿರೀಕ್ಷೆ ಮಾಡ್ತಾರೆ.
ನೀವೇ ನಿರೀಕ್ಷೆ ಮಾಡ್ತೀರಿ ಸರ್?
ನಾನು ಹೈಕಮಾಂಡ್ ಅವ್ರು ಏನು ಹೇಳ್ತಾರೋ ಅದನ್ನು ನಮ್ಮದು ಹೈಕಮಾಂಡ್ ತೀರ್ಮಾನಕ್ಕೆ ಬಿಟ್ಟಿರ್ತೇವೆ. ನಮ್ಮದೇನು ವೈಯಕ್ತಿಕವಾಗಿ ಏನೆಲ್ಲ ನಿರೀಕ್ಷೆಗಳಿದ್ದಾವೆ ಆ ನಿರೀಕ್ಷೆಗಳನ್ನು ನಾವು ಹೈಕಮಾಂಡ್ ಗಮನಕ್ಕೆ ತರ್ತೇವೆ. ನಂತರ ಹೈಕಮಾಂಡ್ ಏನು ಫೈನಲ್ ತೀರ್ಮಾನ ತಗೊಳ್ತಾರೋ ಆ ತೀರ್ಮಾನಕ್ಕೆ ನಾವೆಲ್ಲ ಬಾಗಿ ಒಪ್ಕೊಳ್ತಕ್ಕಂಥದ್ದು ಆಗ್ತದೆ.
ಸೆಪ್ಟೆಂಬರ್ನಲ್ಲೇ ಆಗತ್ತೆ ಅಂತ ಯಾಕೆ ನಿರೀಕ್ಷೆ ಮಾಡ್ತೀರಿ ಸರ್? ನೀವೊಬ್ಬ ಸಚಿವರು, ನಿಮ್ಗೆ ಮಾಹಿತಿ ಇದೆಯಾ ಆ ಥರದ್ದು?
ಯಾಕೆಂದರೆ ಸೆಪ್ಟೆಂಬರ್ ಅಂದರೆ ಬಹಳ ತಂಪಾದ ವಾತಾವರಣ ಇರ್ತದೆ. ತಂಪಾದ ವಾತಾವರಣದಲ್ಲಿ ಬಿಸಿ ಆಗಬೇಕು ಅಂದರೆ ಇವೆಲ್ಲ ಬೆಳವಣಿಗೆಗಳು ನಡಿಬೇಕಲ್ಲ, ಅದಕ್ಕೆ ಆ ವಾತಾವರಣ ಪ್ರಕೃತಿನಲ್ಲಿ ಬರ್ತಕ್ಕಂಥ ವಾತಾವರಣ ಅದನ್ನು ಸದುಪಯೋಗ ಪಡಿಸ್ಕೊಳ್ಳೋಣ ಅಂತ ಹೇಳಿ ಸೆಪ್ಟೆಂಬರ್ ತಿಂಗಳ ನಂತರ ಈ ರೀತಿ ಬದಲಾವಣೆಗಳು ಆಗ್ತವೆ ಅಂತ ಹೇಳಿದ್ದೀನಿ.
ನಿಮಗೆ ಒಂದು ನಿಖರವಾದಂಥ ಮಾಹಿತಿ ಇದೆ ಅನ್ನುವಂಥದ್ದು ಒಂದು ಲೆಕ್ಕಾಚಾರ ಇದೆ, ಆ ಮಾತುಗಳು ಕೇಳ್ಬರ್ತಾ ಇದೆ. ನಿಮಗೆ ಮಾಹಿತಿ ಇದೆಯಾ?
ನನಗೆ ಯಾರಿಂದನೂ ಕೂಡ ನಾನು ಮಾಹಿತಿಯನ್ನು ಸಂಗ್ರಹ ಮಾಡಿಲ್ಲ. ಏನೆಲ್ಲ ಬೆಳವಣಿಗೆಗಳನ್ನು ನಾನು ನೋ ಕಣ್ಣಾರೆ ನೋಡ್ತಾ ಇದ್ದೇನೆ, ಆ ಬೆಳವಣಿಗೆ ಹಿನ್ನೆಲೆಯಲ್ಲಿ ಮುಂದಿನ ದಿನಮಾನಗಳಲ್ಲಿ ಈ ರೀತಿಯ ಪ್ರಕ್ರಿಯೆಗಳು ನಡಬೋದು ಅಂತಕ್ಕಂಥ ಊಹೆಯ ಆಧಾರದ ಮೇಲೆ ಹೇಳಿರ್ತಕ್ಕಂಥದ್ದು. ಯಾವುದು ಯಾರಿಂದ ನಾನು ಹೇಳಿಸ್ಕೊಂಡು ಇಲ್ಲ, ನನಗೂ ಕೂಡ ಖಚಿತವಾಗಿ ಯಾರಿಂದನೂ ಕೂಡ ಈಗ ಆಗುತ್ತೆ ಅಂತಕ್ಕಂಥ ಮಾಹಿತಿನೂ ಇಲ್ಲ.
ಈ ಸೆಪ್ಟೆಂಬರ್ ಕ್ರಾಂತಿಯ ಬದಲಾವಣೆ ಏನಿದೆ ಕಾಂಗ್ರೆಸ್ ಸರ್ಕಾರದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಸರ್?
ಈ ರಾಜ್ಯಕ್ಕೆ ಸೀಮಿತವಾಗಿ ಕ್ರಾಂತಿ ಅಂತ ಹೇಳಿಲ್ಲ ನಾನು. ಹೇಳೋದು ಈ ದೇಶದಲ್ಲಿ, ರಾಜ್ಯದಲ್ಲಿ ಹೆಚ್ಚು ರಾಜಕೀಯ ಬದಲಾವಣೆಗಳನ್ನ ನಾವು ನಿರೀಕ್ಷೆ ಮಾಡ್ಬೋದು ಅಂತ ಹೇಳಿ, ಅದು ನಡಿಬೋದು ನಡೀದೇ ಇರ್ಬೋದು ಬೇರೆ ವಿಚಾರ. ಆದರೆ ನಿರೀಕ್ಷೆ ಮಾಡ್ತಕ್ಕಂಥದ್ದಕ್ಕೆ ಈ ಒಂದು ತಿಂಗಳ ನಂತರ ಅವಕಾಶಗಳಿದ್ದಾವೆ ಅಂತಕ್ಕಂಥದ್ದು.
ಓಕೆ, ಹಾಗಾದ್ರೆ ಈ ಬದಲಾವಣೆ ಆಗೋದು ನಿಶ್ಚಿತ ನಿಮ್ಮ ಪ್ರಕಾರ? ಅದು ನಿಮಗೆ ನಿಮ್ಮ ರಾಜಕೀಯ ಅನುಭವದಲ್ಲಿ ಕಾಣಿಸ್ತಾ ಇದೆ. ಚಲನವಲನಗಳ ಆರಂಭವಾಗಿದೆಯಾ?
ಅಲ್ಲಲ್ಲ, ಈಗ ಬದಲಾವಣೆಗಳು ಯಾವುದು ಬದಲಾವಣೆ, ಸಂಪುಟದ ಬದಲಾವಣೆ ಅಂತ ನನ್ನ ನಾನು ಅರ್ಥೈಸ್ಕೊಂಡು ಹೇಳ್ತೀನಿ ನಿಮಗೆ. ಇನ್ನು ಕೆಲವು ಜನ ಕೆ ಪಿ ಸಿ ಸಿ ಬದಲಾವಣೆ ಅಂತ ಅರ್ಥೈಸ್ಕೊಂಡು ಹೇಳ್ತಾರೆ, ಇನ್ನು ಕೆಲವು ಜನ ಮುಖ್ಯಮಂತ್ರಿ ಸ್ಥಾನದ ಬದಲಾವಣೆ ಅಂತ ಇನ್ನು ಕೆಲವು ಜನ ಹೇಳ್ತಾರೆ. ಅದರಿಂದ ಬದಲಾವಣೆಗಳು ರಾಜಕಾರಣ ಅಂತಕ್ಕಂಥದ್ದು ನಿಂತ ನೀರಲ್ಲ, ಅದು ಹರಿತಕ್ಕಂಥದ್ದು. ಅದು ರಾಜಕಾರಣ ಆ ಸಂದರ್ಭಕ್ಕೆ ತಕ್ಕಂತೆ ಬದಲಾವಣೆಗಳನ್ನು ನಿರೀಕ್ಷೆ ಮಾಡ್ಬೋದು.
ಬಟ್ ಚಲನವಲನ ಆರಂಭವಾಗಿದೆಯಾ ಸರ್? ಆ ಥರದ ಬೆಳವಣಿಗೆಗಳು ಶುರುವಾಗಿದೆಯಾ?
ಈಗ ಬೆಳವಣಿಗೆಗಳು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ಮೊದಲನೇ ದಿವಸದಿಂದನೂ ಇದ್ದಾವೆ. ಏನು ಅವರೇನು ಸುಮ್ಮನೆ ಮುಖ್ಯಮಂತ್ರಿ ಆಗ್ಬಿಟ್ರ? ಬಂದರು ಅವರೆಲ್ಲ ಅಬ್ಸರ್ವರ್ಸ್ ಬಂದರು, ಒಪಿನಿಯನ್ ತೊಗೊಂಡ್ರು, ಎಲ್ಲರ ಹತ್ರನೂ ಬರ್ಸ್ಕೊಂಡ್ರು, ಅಂತಿಮವಾಗಿ ಅವರೇ ಎಣಿಸಿದ್ರು. ಎಣಿಸಿದ್ದಾದ್ಮೇಲೆ ಅದು ಅದೆಲ್ಲ ಅವತ್ತಿಂದನೇ ಅಲ್ವಾ? ಈಗ ಎಲ್ಲರೂ ಕೂಡ ಸಿದ್ದರಾಮಯ್ಯನವರಿಗೆ ನೂರ ಮೂವತ್ತಾರು ಜನನೂ ಕೂಡ ಹೇಳಲಿಲ್ಲಲ್ಲ, ಎಲ್ಲ ಓಟ್ ಹಾಕ್ಸಿದ್ರಲ್ಲ, ಅದು ಚಲನವಲನ ಸ್ಟಾರ್ಟ್ ಆಗಿಲ್ಲ ಅವತ್ತೇನೆ. ಅದರಿಂದ ನಿರಂತರವಾಗಿರುವಂಥದ್ದು ಇದು.
Thank you sir, ಧನ್ಯವಾದ ನಿಮ್ಮ ಜೊತೆ ಮಾತಾಡಿದ್ದಕ್ಕೆ.
ನಮಸ್ಕಾರ, ನಮಸ್ಕಾರ.
ಇದಿಷ್ಟು ರಾಜಣ್ಣ ಅವರು ಹೇಳ್ತಾ ಇರುವಂತಹ ಮಾತು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಪ್ರಮೋದ್, ಟಿವಿ ನೈನ್, ಬೆಂಗಳೂರು.